ಮೊನ್ನೆ ವಿನಾಯಕ ಸಭಾಗೃಹ ಆನೆಗುಡ್ಡೆ ಹಾಲಿಗೆ ಹೋಯ್ನೆ, ಭಾಳ ಖುಷಿ ಐತೆ. ಜನ್ಮಕ್ಕೊಂದಂದಂಗೆ ಒಳ್ಳೊಳ್ಳೆ ಮೂರು ಮುತ್ತು ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಯಾರು, ಸಂತೋಷ್ ಅಣ್ಣ, ಸತೀಶ್ ಅಣ್ಣ ಎಲ್ಲ ಬಂದಿರು ಮಾರ್ರೆ. ಒಂದು ಸತೀಶ್ ಅಣ್ಣು ಹಾಗೆ ಭಾಳ ಖುಷಿ ಆಯ್ತು ಅವ್ರನ್ನ ಕಂಡು. ಯಾಕಂದ್ರೆ ನಮಗೆಲ್ಲ ಅವರೆಲ್ಲ ಸಿಕ್ಕುದೆಲ್ಲ ಭಾಳ ಕಡಿಮೆ. ನಾನು ಆ ಫಂಕ್ಷನಿಗೆ ಬಂದೆ, ಅವರು ಆ ಫಂಕ್ಷನಿಗೆ ಬಂದಿರು, ಭಾಳ ಖುಷಿ ಆಯ್ತು. ಇನ್ನೊಂದು ಭಾಳ ಖುಷಿಯಾದ ವಿಚಾರ ಅಂದರೆ, ಸುಮಾರು ಸಲ ಆಯ್ತು ಅವ್ರು ನಂಗೆ ಹೇಳದ್ದು, ಯಾವ್ದಾರು ಒಂದು ಕಾರಣ ಒಂದು ಸಣ್ಣ ರೋಲ್ ಮಾಡ್ಲಕ್ಕೆ ನೀನು ಅಂದೇಳಿ. ಅದು ಭಾಳ ಖುಷಿ ಆಯ್ತು. ಮಾಡೋಕೆ ಮಾತ್ರ ನಮ್ಗೆ ಭಾಳ ಒಂದು ಸಮಸ್ಯೆ ಆ್ಯಕ್ಟಿಂಗ್ ಮಾಡೋಕೆ. ಅದು ಮತ್ತು ಶ್ರೀಕಾಂತ್ ಭಟ್ರು, ಚೇಂಪಿಯವರು, ಅವರು ಭಾಳ ವಿದ್ವಾನ್ರು ಮತ್ತು ಹಾಗೆ ಧಾರ್ಮಿಕ ಇದಕ್ಕಿದ್ರು, ಅವ್ರದ್ದು ಒಂದು ಆಶೀರ್ವಾದ ತಗೊಂಡಂಗೆ ಆಯ್ತು ನನಗೆ. ಸಂತೋಷ್ ಅಣ್ಣನ ಬಗ್ಗೆನೂ ಭಾಳ ಖುಷಿ ಆಯ್ತು. ಹಾಗೆ ನನ್ನ ನೆಚ್ಚಿನ ಒಬ್ಬ ಆ್ಯಕ್ಟ್ರ್ RP studio, ನಾವು ಅವನಿಗೆ ಧರ್ಮರಾಯ ಧರ್ಮರಾಯ ಅಂದೇಳಿ ಕರೋದು. ಎಂತ ಮಾಡೋದು ಮಾರ್ರೆ, ಬರೀ ಬೇಜಾರು ಬಂದೋಯ್ತೆ. ಮೊನ್ನೆ ನಾನು ಫಂಕ್ಷನಿಗೆ ಹೋದಲ್ಲ, ನಮ್ಮ ಮೂರು ಮುತ್ತು ನಾಟಕದ ಸಂತೋಷಣ್ಣ ಮತ್ತು ಸತೀಶಣ್ಣ ಎಷ್ಟು ಚಾನ್ಸ್ ಕೊಟ್ರು ಗೊಯ್ತಾ, ಬಾ ಮಾರಾಯ ಒಂದು ರೋಲ್ ಮಾಡು ನೀನಂದಳಿ. ಹಾ ಅಂಬುದು ಕಡಿ ಮತ್ತೆ ಕಾಂಬ ಅಂಬುದು, ಇದೇ ಆಯ್ತು ನನ್ನ ವ್ಯಾಪಾರ. ಅಷ್ಟು ಮಾಡೋಕ್ಕೂ ಈಗ ನನ್ನ ಕೆಲಸ ಅಂತ ಕಂಡಿರಿ ನೀವು. ಕಣ್ಕ ಬನ್ನಿ, ಎಲ್ಲ ಗೊತ್ತಾತ್ ಕಣೆ ನಿಮಗೆ. ನಮಗೂ ಒಂದು ಆಸೆ ಇರುತ್ತೆ, ಮೂರು ಮುತ್ತು ನಾಟಕದಲ್ಲಿ ಒಂದು ರೋಲ್ ಮಾಡ್ಕೊಂಡು ನಮಗೂ ಆಸೆ ಇರುತ್ತೆ. ಅವ್ರಿಗೆ ಎಂತ ಮಾಡೋದು, ನನ್ನ ಕೆಲಸ ಹಾಗಿಂದ ಮಾರ್ರೆ, ಕಣ್ಕ ಬನ್ನಿ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹುಡುಗರ ನೋವಿಗೆ ಇಲ್ಲ ಮುಲಾಮು.
ಕಣ್ಕ ಬಂದ್ರಿಯಾ? ನನ್ನ ಕೆಲಸ ಕಣ್ಕ ಬಂದ್ರಿಯಾ? 500 ದೋಸೆಗೆ 2000 ದೋಸೆ ಮಾಡಿದ್ದೆ ನನಗೆ ಗೊತ್ತಿತ್ತಾ? ಈ ದೋಸೆ ಹಾಕು ವ್ಯಾಪಾರ ಇಪ್ಪುಲೋರಿಗೆ ನನಗೆ ನಾಟಕದ ರೋಲ್ ಮಾಡೋಕಾತ್ತೆ.
ಲೈಫ್ ಇಷ್ಟೇ.